ಸದ್ಯ ನಾನ್ ನಿನ್ನನ್ನ ಮುಂಚೆ ನರ್ಸ್ ತರ ನೋಡಿಲ್ಲ. First impression is best impression ಅಂತ ಹೇಳ್ತಾರೆ. ನಾನು ಮುಂಚೆ ನಿನ್ನನ್ನು ಹಾಗೆ ನೋಡಿದ್ರೆ ಬಹುಶಃ ನನಗೆ ಲೈಫ್ ಲಾಂಗು ಬೇಜಾರಾಗ್ತಿತ್ತು. ಎಷ್ಟು ಮುದ್ದಾಗಿದ್ಯಾ ನೀನು ನೋಡು. ಆ, ಈ ಮೇಕಪ್ ಎಲ್ಲ ಸಾಕಾಗಲ್ಲ, ನೀನ್ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ಇನ್ಮೇಲೆ ನೀನ್ ಮೇಕಪ್ ಜಾಸ್ತಿ ಮಾಡೋ ಜವಾಬ್ದಾರಿ ನಂದು, ಆಯ್ತಾ?
ಆದ್ರೆ ಯಾರಾದ್ರೂ ಏನಾದ್ರೂ ಅನ್ಕೊಂಡ್ರೆ?
ಏನ್ ಅನ್ಕೋತಾರೆ?
ಇಷ್ಟು ದಿವಸ ಅನಾಥೆ ಆಗಿದ್ಲು, ಏಕಾಏಕಿ ದೊಡ್ಡ ಮನೆ ಮಗಳು ಅಂದ ತಕ್ಷಣ ಹೇಗ್ ಮೆರೀತಿದ್ದಾಳೆ ನೋಡು ಅನ್ಕೊಂಡ್ರೆ?
Don't care Manaswini, ನೀನಿಲ್ಲಿ ಎಲ್ಲರೂ ಪ್ರೀತಿ ಮಾಡ್ತಾರೆ, ನಿನ್ನ ಮುದ್ದಾಗಿ ನೋಡ್ಕೋತಾರೆ. ನೀನ್ ಚೆನ್ನಾಗಿದ್ದಷ್ಟು ಎಲ್ಲರೂ ಖುಷಿ ಪಡ್ತಾರೆ. ಒಬ್ರೋ ಇಬ್ರೋ ಉರ್ಕೋತಾರೆ, ಅದ್ ಅವ್ರ ಪ್ರಾಬ್ಲಮ್. ನೀನ್ ಆರಾಮಾಗಿರು.
ಅಪ್ಪು, ಯಾರಿಗೆ ಹೇಳಿದಿದ್ನ ನೀನು?
ಅಯ್ಯೋ, ನಾನ್ ಕ್ಯಾಶುವಲ್ ಆಗಿ ಹೇಳ್ದೆ ಅಂಜು.
ಅಪ್ಪು, ನಿನ್ನ ಆಟಿಟ್ಯೂಡ್ ನಂಗೆ ಒಂಚೂರು ಇಷ್ಟ ಆಗ್ತಿಲ್ಲ.
ನಾನೇನ್ ಮಾಡ್ದೆ?
ಯಾಕೆ ಇವಳನ್ನ ಇಷ್ಟು ಕ್ಲೋಸ್ ಮಾಡ್ಕೋತಿರೋದು? ನಂಗೆ ಇವಳು ನೋಡಿದ್ರೇನೆ ಆಗಲ್ಲ.
ಅಂಜು, ಏನ್ ಮಾತಾಡ್ತಿದ್ಯಾ ನೀನು?
ಹೌದು, ಮೆರೆಯೋದಕ್ ಶುರು ಮಾಡಿದಾಳೆ ಇವಳು. ಇಷ್ಟು ದಿನ ನಾನ್ ಹಿಂದಿಂದೇನೆ ಅಲಿತಿದ್ದೆ, ಈಗೇನು ಇವಳು ಬಂದ ತಕ್ಷಣ ಅಂಟ್ಕೊಂಡ್ ಓಡಾಡ್ತಿರೋದು?
ನೋಡು ಅಂಜು, ನೀನ್ ಹೇಗೋ ಇವಳು ಹಾಗೆ ನನ್ಗೆ. ಇಷ್ಟು ದಿನ ಇವಳು ಇರ್ಲಿಲ್ಲ, ಈಗ ವಾಪಸ್ ಬಂದಿದ್ದಾಳೆ, ಅದು ಖುಷಿ ಪಡ್ಬಾರ್ದ? ತಪ್ಪೇನು?
ಬೇಕಾಗಿಲ್ಲ, ನಾನು ನಿನ್ ಜೊತೆ ಇರ್ಬೇಕು ಅಂದ್ರೆ ಇವಳು ನಿನ್ನಿಂದ ದೂರ ಇರ್ಬೇಕು.
ನಾನು ಹೇಳಲಿಲ್ವಾ, ಇಲ್ಲಿ ಇವರೆಲ್ಲ ನನ್ನನ್ನು ಸಹಿಸ್ಕೊಳ್ಳೋದಿಲ್ಲ.
ಅವ್ರ್ ಸಹಿಸ್ಕೊಳ್ಳಿಲ್ಲ ಅಂದ್ರೆ ಎಲ್ಲಾದ್ರೂ ಹೋಗ್ಲಿ ಬಿಡು. ನೋಡು, ನಿನ್ ಜೊತೆ ನಾನಿರ್ತೀನಿ.
ಏ ಅಪ್ಪು, ಏನ್ ಹೇಳ್ತಿದ್ಯಾ ನೀನು? ನಿನಗ್ ನಿಯತ್ತೆ ಇಲ್ವಾ?
ಯಾರ್ಯಾರ ಹತ್ರ ಹೇಗಿರ್ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿದೆ. ನಾನೇ ನಿನ್ನನ್ನ ದೂರ ಮಾಡಿರ್ಲಿಲ್ಲ, ಆದ್ರೆ ಇವಳಿಂದ ನೀನ್ ದೂರ ಆಗು ಅಂತ ನೀನ್ ಹೇಳಿದ್ರೆ ನಾನ್ ನಿನ್ನನ್ನೇ ದೂರ ಮಾಡ್ಕೋತೀನಿ.
I hate you Appu, I just hate you.
ಅಯ್ಯ, ಹೇಟ್ ಮಾಡ್ಕೋ ಹೋಗಲ್ಲೇ. ಮನಸ್ವಿನಿ, ನೀನ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ. ನಾನ್ ನಿನ್ನನ್ನ ನಾಳೆ ಪಾರ್ಲರ್ ಕರ್ಕೊಂಡು ಹೋಗ್ತೀನಿ. ಹಾ.